ಈ ಸಲ ಅಜ್ಜ ಡೋಂಗಿ ಮಾಡಿದ್ದು. ಅಜ್ಜ ಹೇಳಿದ್ದಾರೆ ಗೊತ್ತುಂಟಾ? ನಿಮಗೆ ಹೇಳಿದೆ ನನಗೆ ಮೀಟರ್ ಅಲಸಂಡೆ ಬೀಜ ಇದ್ರೆ ಬೇಕು. ಹಾ, ಇದು ತಗೋ, ಇದು ಮೀಟರ್ ಅಲಸಂಡೆ ನೋಡಿ. ಇದನ್ನು ನಾವು ಸತ್ಯ ನಂಬಿ ತಂದೆವು ನೋಡಿ ಇಲ್ಲಿ. ಇದು ಮೀಟರ್ ಅಲಸಂಡೆಯಾ ನೋಡಿ ಇಲ್ಲಿ, ಚಿಕ್ಕ ಚಿಕ್ಕದು ಚಿಕ್ಕ ಅಲಸಂಡೆ, ನಾರ್ಮಲ್ ಅಲಸಂಡೆ.
ಚಿಕ್ಕ ಅಲಸಂಡೆ
ಅದು
ಅದು ಅಲ್ಲ, ಅದು ಅಲಸಂಡೆ ಟೇಸ್ಟ್ ಒಂದೇ ಅಲ್ಲ?
ಟೇಸ್ಟ್ ಒಂದೇ, ಅದೊಂದು ಸ್ವಲ್ಪ ಅಲ್ಲ ಉದ್ದಾದರೆ ಅದು ಮೆತ್ತಗಿರ್ತದೆ ಸ್ವಲ್ಪ, ಇದು ಸ್ವಲ್ಪ ಗಟ್ಟಿ ಗಟ್ಟಿ. ಇಲ್ಲಿ ಆಗಿದೆ ಮಾತ್ರ ನೋಡಿ ಇಲ್ಲಿ.
ಹ್ಮ್ ಅಲಸಂಡೆ ಆಗಿದೆ, ಆಗ್ಲಿಲ್ಲ ಅಂತಲ್ಲ, ಅಲಸಂಡೆ ಆಗಿದೆ.
ಹ್ಮ್ ಒಂದೇ ಗಿಡ ಇದು ಮಾತ್ರ ಅಲ್ಲ, ಅದು ಮಾತ್ರ ಎಲ್ಲ ಕೊಳೆತು ಹೋಗಿ ಒಂದು ಗಿಡ ಇರುದು.
ಅವರು ಮಾತ್ರ ಭಯಂಕರ ಡೋಂಗಿ ಮಾಡಿದ್ದಾರೆ. ಒಂದು ಗಿಡದಲ್ಲೇ ಆಗಿದೆ.
ಮೊನ್ನೆ ಸೆಗಣಿ ಹಾಕಿದ್ದೇನಲ್ಲ ಅದಕ್ಕೆ, ಸೆಗಣಿ ಹಾಕಿದ್ದೇನೆ ಹ್ಮ್ ಇದರಲ್ಲಿ ಇರುದು ನೋಡಿ ಪಾಟ್, ಇದು ಎಂತದು ಬ್ಯಾಗಲ್ಲಿ ಹಾಕಿದ್ದು.
ಹಾ, ಸೆಗಣಿ ಹಾಕಿದ್ದು ಗ್ರೋ ಬ್ಯಾಗ್ ಅಲ್ಲಿ.
ಈ ರೀತಿ ಬಂದಿದೆ.
ಹ್ಮ್ ಒಂದೇ ಗಿಡ ಇರುದು.
ಇನ್ನು ಪದಾರ್ಥಕ್ಕೆ ಇರ್ಲಿ, ಎಂತಾದ್ರೂ ಒಂದು ಅಲಸಂಡೆ ಆಗಿದೆ ಅಲ್ಲ ಒಂದು ಟೈಪ್ ಇದ್ದು, ಇದನ್ನೇ ಮತ್ತೆ ತಿನ್ನೋದು.
ಟೈಪಿದಾಗಿದೆ ಸ್ವಲ್ಪ ಮಂಡಗಚ್ಚ ಉಂಟು ನನಗೆ, ಸ್ವಲ್ಪ ಮಂಡಗಚ್ಚ ಅಲ್ಲ.
ಅದಾದ್ರೆ ಸ್ವಲ್ಪ ಉದ್ದ ಇದ್ದು ಸ್ವಲ್ಪ ಎಕ್ಸ್ಟ್ರಾ ಇತ್ತು.
ಇಲ್ಲಿಂದ ಇಲ್ಲಿ ಉದ್ದ ಡಬಲ್ ಹೀಗೆ ಇರ್ತದೆ, ಹೀಗೆ ಹೀಗೆ ಇದಕ್ಕಿಂತ ಉದ್ದ ಇರ್ತದೆ, ಹೀಗೆ ಡಬಲ್ ಆಗಿರ್ತದೆ.
ಆ, ಉದ್ದ ಹಾ ಹಾಗಿರ್ತದೆ. ಇನ್ನು ಉದ್ದ ಆಗ್ಲಿದಿಲ್ವ ಅದು?
ಇನ್ನೂ ಇನ್ನೂ ಸ್ವಲ್ಪ ಈಗ ಆಗುದಿಲ್ಲ, ಸ್ವಲ್ಪ ಹ್ಮ್ ಸ್ವಲ್ಪ ದೊಡ್ಡ ತೆಗೆಯುದು.
ಇಷ್ಟೇಯಾ? ಹ್ಮ್. ನೀವು ನೋಡಿದ್ರಲ್ಲ ಕುಲೆಯ ವೇಷ, ಕುಲೆ ಅಂತ ಹೇಳಿದ್ರೆ ದೆವ್ವ. ಅದು ಆ, ಚಂದ ಇತ್ತು. ನಾವು ದೆವ್ ದೆವ್ವದ ವೇಷ ಇಲ್ಲಿ ತುಂಬ ಮಳೆ ಬಂತು.
ಮಳೆ ಸಹ ಬಂದು ಬರ್ತಲೇ
ದೆವ್ವದ ವೇಷ ಸ್ವಲ್ಪ ಕಡಿಮೆ ಇಲ್ಲಿ ಬರುದು. ನಿನ್ನೆ ಇದ್ರೊಟ್ಟಿಗೆ ಸಿಂಹದೊಟ್ಟಿಗೆ ಬಂದಿದೆ. ಬಾರಿ ಕುಲೆಗೆ ಬಾರಿ ನಲಿತಾ ಇತ್ತು, ಮೇಲೆಲ್ಲ ಹತ್ತಿದಿತ್ತು, ಮೇಲೆಲ್ಲ ಹತ್ತಿ ನಲಿಯಿತು.
ಕುಲೆ ಬಾರಿ ಇದಾಗಿದೆ, ಕುಲೆಗೆ ಬಾರಿ ಸಸರ ನಮ್ದು ನಮ್ದು ಹೆದ್ರಿಕೆನೇ ಇಲ್ಲ.
ನಮ್ಮ ಹೆದರಿಕೆನೇ ಇಲ್ಲ ಕುಲೆಗೆ. ಬಾಳೆ ಗಿಡದ್ದು ದಂಟು ಬರ್ತಲ್ಲ ಒಳಗೆದ್ದು, ಅದು ತನ್ ತಂದದ್ದು ಕಟ್ ಮಾಡಿ.
ಇದು ಮಾತ್ರ ಪದಾರ್ಥ ಮಾಡಲಿಕ್ಕೆ ನೋಡಿ, ಇಷ್ಟು ತೆಗಿಬೇಕು, ಇಷ್ಟು ರೌಂಡ್ ಅಪ್ ತೆಗೆದು ಪದಾರ್ಥ ಮಾಡೋದು. ಇದು ಮಾತ್ರ ತುಂಬ ಒಳ್ಳೆಯದು. ಈ ಪದಾರ್ಥ ಮಾಡಿದರೆ ಒಂದು ತಿಂಗಳಿಗೆ ಒಮ್ಮೆ ಆದರೂ ಪದಾರ್ಥ ಮಾಡಿದರೆ ಒಳ್ಳೆಯದು.
ನಾವು ತುಂಬ ಟೈಮ್ ಆಯ್ತಲ್ಲ ಮಾಡದೆ, ಒಂದು ತುಂಬ ಒಮ್ಮೆ ನೀವು ನಾವು ಮಾಡುವಾಗ ತೋರಿಸಿದ್ದೆವು ಪದಾರ್ಥ, ಆಗ ಮಾಡಿದ್ದು.
ಈಗ ಮಾಡಲೇ ಇಲ್ಲ.
ಈಗ ವಾಪಸ್ ಮಾಡುವ ಅಂತ.
ಈ ರೀತಿ ತೆಗಿಬೇಕು. ಹೊಟ್ಟೆಯಲ್ಲಿ ಕೂದಲ ಎಲ್ಲ ತಪ್ಪಿ ಹೋದ್ರೆ ಮಲ ಒಳ್ಳೇದಂತ ಇದು ತಿಂದರೆ. ಇದರಲ್ಲಿ ನಿಮಗೆ ಹುಳ ಕಾಣ್ತದಿಲ್ಲ ಆದರೂ ನೋಡಿ, ಇಲ್ಲಿಂದ ಬರ್ತಾ ಉಂಟು, ಇಲ್ಲಿಂದ ಇಲ್ಲಿಂದ ಅಲ್ಲಿ ಎಷ್ಟು ಚಂದ ಉಂಟು ನೋಡಿ, ನೋಡಲಿಕ್ಕೆ ನೋಡಿ ಟೊಮೆಟೊ ಈ ರೀತಿ ಇತ್ತು.
ಹೌದು, ಚಂದ ಉಂಟು ಅಂತ ಎಂತ ಆಗ್ಲಿಲ್ಲ.
ಇದರ ಒಳಗೆ ಸಹ ಹುಳ ಉಂಟು, ಇಲ್ಲಿಂದ ಸೈಡಿಂದ ಸೈಡಿಂದ ಹುಳ ಬಂದಿದೆ ನೋಡಿ, ಇಲ್ಲಿಂದ ಹೀಗೆ ಇತ್ತು ಟೊಮೆಟೊ ನೋಡಿ, ಸ್ವಲ್ಪ ಕೂಡ ಹಾಳಾಗಲಿಲ್ಲ.
ಆಚೆದ್ರಲ್ಲಿ ಒಳಗುಂಟು. ಎಂತ ಹಾಳಾಗ್ಲಿಲ್ಲ. ಒಂದು ಟೊಮೆಟೊ ಕಟ್ ಮಾಡುವಾಗ ಅದರಲ್ಲಿ ಹುಳ ಇತ್ತು ಅಂತ ಬಿಟ್ಟದ್ದು, ಇನ್ನೊಂದು ಮಾಡುವಾಗ ಅದರಲ್ಲಿ ಸಹ ಹುಳ.
ಹ್ಞೂ ಅದು ಇಲ್ಲಿ ಸೈಡಿಂದ ಹುಳ ಇರೋದು, ಇಲ್ಲಿಂದ ಹೋಗೋದು ಸೈಡಿಂದ ಹೋಗೋದು.
ಹೌದು, ಅದು ಇನ್ನೊಂದು ತೋರಿಸಿ ಅಂತ ಅದರೊಳಗೆ ಸಹ ಉಂಟು. ಇಲ್ಲಿ ಹೋಗ್ತಾ ಉಂಟು, ಹೋಗ್ತಾ ಉಂಟು,
ಹಾಂ, ಚಿಕ್ಕದು ಇದರೊಳಗೆ ಉಂಟಾ?
ಇಲ್ಲಿ ಇಲ್ಲಿ ಹೋಗ್ತಾ ಉಂಟು,
ಹ್ಞೂ, ಇದು ತುಂಡು ಮಾಡಲಿಕ್ಕೆ ಒಂದು ವಿಚಿತ್ರ ಇದಾಗ್ತದೆ
ಹೋಗ್ತಾ ಉಂಟು ಅಂತ ಇದರಲ್ಲಿ ಸಿಕ್ತು.
ನೋಡಿ, ಎಷ್ಟು ಉಂಟು ನೋಡಿ, ಇಲ್ಲಿ ಕಾಣ್ತದೆ.
ಹೌದು, ಕಾ ಇದರಲ್ಲಿ ಕಾಣುದಿಲ್ಲ, ಕಾಣ್ತದೆ. ಮತ್ತೆ ಅದರ ಹೊರಗೆ ನೋಡಿ ಅಂತ, ಹೊರಗೆ ತೋರಿಸಿ ಅಂತ ಚಂದ ಉಂಟು, ಎಂತ ಆಗ್ಲಿಲ್ಲ.
ಹ್ಞೂ, ಹೀಗೆ ಉಂಟು. ಇನ್ನು ಸರಿ ನೋಡ್ಬೇಕಾಯ್ತಾ, ಸರಿ ನೋಡ್ಬೇಕು ನೋಡಿ, ಎಂತ ಆಗಲಿ ಟೊಮೆಟೊ ಈ ರೀತಿ ಇತ್ತು, ಚಂದ ಟೊಮೆಟೊ.
ಹ್ಮ್ ಆಚೆ ಸಹ ಎಂತ ಆಗ್ಲಿಲ್ಲ. ಕ್ಲೀನ್ ಇರುವ ಟೊಮೆಟೊದಲ್ಲಿ ಹುಳ.
ಹ್ಞೂ, ಸೆಟ್
ಇನ್ನೊಂದು ಟೊಮೆಟೊ ಕಟ್ ಮಾಡಿದ್ರು, ಅದರಲ್ಲಿ ಕೂಡ ಹುಳ. ಇದೆರಡು ಬಿಸಾಡಲಿಕ್ಕೆ ಇಟ್ಟದ್ದು, ಬಿಸಾಡಲಿಕ್ಕೆ ಅಂತ.
ಎಂತ ಅಲ್ಲಿ ಏನಂತ ಹುಳ ಇಲ್ಲಿ ಇಲ್ಲಿ ಒಳಗೆ
ಇನ್ನೊಂದು ನೋಡುವಾಗ ಅದರಲ್ಲಿ ಕೂಡ ಎಲ್ಲಿ ಉಂಟು, ಫುಲ್ ಹುಳ ಉಂಟು. ಯಾಕೆ ಇಲ್ಲಿಂದ ಸೈಡಿಂದ ಇತ್ತು. ಎಂತ ಎಷ್ಟು ಹಾಳ
ಅದೇನಾಗೆ ಇದು ತುಂಬ ಇತ್ತು ಈಗ ಇಲ್ಲಿ, ಇದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಉಂಟು, ಇಲ್ಲಿ ಹುಳ ಆಗ್ತಾ ಉಂಟು, ಇಲ್ಲಿಂದ ಸೈಡಿಂದ ಹೋಗ್ತಾ ಉಂಟು.
ಇತ್ತ. ನಾನು ಹೇಳಿದ್ದೆ ಇದು ಗಿಡ ಬದುಕುವಾಗ ಸಹ ತೋರಿಸ್ತೇನೆ, ಸಾಯುವಾಗ ಸಹ ತೋರಿಸ್ತೇನೆ ಅಂತೇಳಿ. ನೋಡಿ, ಇದೆರಡು ಸತ್ತೇ ಹೋಗಿದೆ.
ಅದೆಂತ ಅದೆಂತದ್ದು ಹಾಕಿದ್ದು?
ಇದು ಸಬ್ಸಿಗೆ ಮತ್ತೆ ಮೆಂತ್ಯದ್ದು, ಅದು ಸತ್ತಿದೆ.
ಅದು ಬದುಕುದಿಲ್ಲ,
ಇದು ಚಿಗುರು ಬಂದಿದೆ ನೋಡಿ.
ಅದು ಈರುಳ್ಳಿ ಚಿಗುರು ಬರ್ತದೆ.
ಹಾ, ಈರುಳ್ಳಿದು ಮತ್ತೆ ಪಾಲಕ್ ಬಂದಿದೆ.
ಪಾಲಕ್
ಮತ್ತೆ ಇದು ಸಹ ಬಂದಿದೆ, ಹರಿವೆದು ಸಹ ಬಂದಿದೆ ನೋಡಿ. ಇದು ಸತ್ತಿದ ಸತ್ತಿದೆ ನೋಡಿ.
ಅದೆಂತ ಸತ್ತಿದ್ದು?
ಇದು ಹರಿವೆ ತುಂಬ.
ಅದು ಮಳೆ ಜಾಸ್ತಿ ಆಗಿ ನೀರು ತುಂಬಿತ್ತು ಅದರಲ್ಲಿ, ಹಾಗೆ ಸತ್ತದ.
ಹಾಗೆ ಹಾ, ಎರಡು ಸತ್ತಿದೆ, ಎರಡು ಇದಾಗಿದೆ ಮೊಳಕೆ.
ಅಲ್ಲಿ ಗೊಂಡೆದ್ದು ನಾನು ಹಾಕಿದ್ದು
ಹಾ, ಇದು ಇವರ ಗೊಂಡೆ ಹೂ ಅದದ್ದು ಹಾಕಿದ್ದು.
ಚೆಂಡು ಹೂ.
ಮತ್ತೆ ಇದೊಂದು ಆಚೆ ಒಂದು ಒಂದು ಬಳ್ಳಿ ಸಿಕ್ಕಿತ್ತು, ಒಂದೆರಡೇನು ಅದನ್ನೆಲ್ಲ ಹಾಕಿದ್ದು ಇದರಲ್ಲಿ ಪಾಟಲ್ಲಿ.
ಬದನೆ ತೆಗಿಬೋದಾ ಕೊಡ್ಲಿಕ್ಕೆ?
ಆಗಿದೆ ಸುಮಾರು.
ಆಗಿದೆ, ಆಗ್ತದಷ್ಟೇ. ಇಲ್ಲ, ಒಂದು ಕೂಡ ತೆಗೆದಿಲ್ಲ ನೋಡಿ.
ಈ ರೀತಿ ಉಂಟು ಬದನೆ.
ತೆಗೆದು ತೆಗೆದು ಕೊಡ್ಬೇಕು ಅಂಗಡಿಗೆ.
ಅದವರು ಕೇಳಿದರೆ ಬಿಳಿ ಬದನೆ ಬೇಕು ಅಂತೇಳಿ, ಅದಕ್ಕೋಸ್ಕರ ನೆಟ್ಟದ್ದು ಅವತ್ತು ಕೇಳಿದ್ದು.
ವೈಟ್ ಬದನೆ ಅವತ್ತು ಆವತ್ತು ನಾವೊಮ್ಮೆ ನೆಟ್ಟಿದ್ದೆವು, ಕೊಟ್ಟಿದ್ದೆವು. ಅದು ಉಂಟಾ ಕೇಳಿಕೊಂಡೇ ಇರೋದು.
ಅದು ಸೇಲ್ ಮಾಡ್ತಾರಂತೆ,
ಅದರಲ್ಲಿ ಉಂಟಲ್ಲ, ಈ ಈ ಬದನೆ ಉಂಟಲ್ಲ, ನಿಮಗೆ ಒಂದು ಕೂಡ ಹುಳ ಹುಳ ಇಲ್ಲ,
ಹುಳ ಬರುದಿಲ್ಲ.
ಮುಂಡಾಗಿದೆ ಇದು.
ಹ್ಮ್ ತುಂಬಾ ಆಗಿದೆ ಎಲ್ಲ ಗಿಡದಲ್ಲಿ.
ಆಗ್ತದಷ್ಟೇ, ಅಂದ್ರೆ ಆಗುದಷ್ಟೇ, ಚಿಕ್ಕದಿದೆಲ್ಲ ಎಲ್ಲಿ ಚಿಕ್ಕ ಇದೆಲ್ಲ ಒಂದು ನಾಲ್ಕು ಐದು ನಾಲ್ಕು ಉಂಟು. ಇದು ಆಗ್ತದೆ ಅಷ್ಟೇ, ಚಿಕ್ಕ ಚಿಕ್ಕದು ಒಂದೇ ಕಲರ್ ಇರೋದು, ಮತ್ತೊಂದಿಲ್ಲ, ಹಸಿರಿಲ್ಲ.
ಹ್ಮ್ ಆಚೆ ಇಲ್ಲ, ಆಚೆ ಆಗ್ಬೇಕಷ್ಟೇ, ಆಚೆ ಮನೆಯಿಂದ ಈಚೆ ಇಲ್ಲಿ ನೋಡಿ ತುಂಬಾ ಆಗಿದೆ.
ಆಚೆ ಉಂಟು, ಆಚೆ ಉಂಟು.
ಇನ್ನು ಅದು ಅಂಗಡಿಯಲ್ಲಿ ಅವರಿಗೆ ಬಿಳಿಯೇ ಕೇಳ್ತಾರೆ ಅಂತ, ಹಾಳಿರುವುದಿಲ್ಲ, ಹಾಳಾಗಿರುವುದಿಲ್ಲಲ್ಲ ಹಾಗೆ ನೋಡಿ ಇಲ್ಲಿ ಎಲ್ಲ ಎಷ್ಟು.
ಹಾ, ಹುಳ ಅಂತ ಇರುದಿಲ್ಲ. ಮತ್ತೆ ಅಲ್ಲಿ ಒಂದು ಚಿಕ್ಕದು
ಹಾ, ಇದ್ರಲ್ಲಿ ಕೂಡ ಆಗಿದೆ. ಇದು ಸಿಹಿಗೆಣಸು, ಹಾಗೆ ನಾವೀಗ ಅಂಗಡಿಯಿಂದ ಸಿಹಿಗೆಣಸು ತರುದು. ಮತ್ತೆ ಇಲ್ಲಿ ನೋಡಿ ಚಿಕ್ಕ ಬದನೆ, ಮತ್ತೆ ಇಲ್ಲೆಲ್ಲ ಬದನೆ ಇರುದು. ಇಲ್ಲಿ ಎಲ್ಲ ಮಳೆ ಹನಿತ ಉಂಟು, ಅಲ್ಲಿ ಕೂಡ ಬದನೆ ಇರುದು.
ಅಲ್ಲಿ ಈಗ ಎಲ್ಲ ಬದನೆ ಹಾಕಿಬಿಡ್ತಾರೆ.
ಮತ್ತೆ ಅದು ಬೆಂಡೆಕಾಯಿ, ಅದು ಮುದುಕಿಯಾಗಿದೆ ಗಿಡ.
ಅಜ್ಜ ಆಗ್ಲಿಲ್ಲ ಅದು.
ಅಜ್ಜಿ ಅಂತ ಹೇಳೋ ನಂಗೊಂದು ಕಮೆಂಟ್ ಇದ್ದು ನೆನಪಾಯ್ತು, ಅದು ನಿಮ್ಗೀಗ ಹೇಳಿಕ್ಕುಂಟು.
ಹಾ, ಅವತ್ತು ಹೇಳ್ತಿದ್ಯಲ್ಲ.
ಹಾ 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 ಅದೇ ಅದೇ ನಂಗೆ ಮುದುಕಿ ಅಜ್ಜಿ ಅಂತ ಹೇಳುವಾಗ ನೆನಪಾಯ್ತು ಅದು.
ಹಾ ಹಾ
ಮತ್ತೆ ಇದು ಉಂಟಲ್ಲ ಈ ಗಿಡ, ಹುಳ ಬಂದ ಹಾಗೆ ನೋಡಿ ಎಲೆ,
ಎಂತ ಅದು ಹಾಗೆ ಅದು ಎಂತ ಇದು ಆಗ್ತದೆ ಅದು ಎಂತ ಆತ ಇದು ಇದೊಂದು ಅರಣ್ಯ ನೋಡಿ, ಬೆಕ್ಕಿಗೆ ಬೆಕ್ಕಿನ ಅರಣ್ಯ ಅಂತ ಅರಣ್ಯ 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 ಅಲ್ಲ, ಇದಕ್ಕೆ ಓಡಿಸಿ ಬೆಕ್ಕು ಈಗ ಹಿಡಿತದೆ.
ಎಂತಂತ ಗೊತ್ತಿಲ್ಲ ನೋಡಿ ಅಂತೆ. ಎಂತ ಅರಣ್ಯ ಹಾವಿನ ಹಾಗೆ ಅದನ್ನು ಓಡಿಸಿ ಬೇಕಾದ್ರೆ ನೋಡಿ ಇಲ್ಲಿ
ಹೋಗಾಚೆ.
ಓತಿಕೆ ಆಯ್ತಾ ದೊಡ್ಡದು.
ಆಚೆ ಹೋಗುವ.
ಅದರ ಮುಖ ಎಲ್ಲಿ ಉಂಟು?
ಆಚೆ ಉಂಟು.
ಹಾವಿನ ರೀತಿಯಲ್ಲೇ ಉಂಟು ಮಾತ್ರ ನೋಡ್ಲಿಕ್ಕೆ.
ಹಿಡಿತದೆ ಮತ್ತೆ ಹೋಗುವ.
ಮುಖ ಆಚೆ ಹಾಕಿದೆ, ಈಚೆ ಬಾಲ ಉಂಟು. ಹೇಳಿದಲ್ಲ ಆ ಅಜ್ಜಿ ಮುದುಕಿ ಅಂತೆಲ್ಲ ಅದೊಂದು ಹೇಳುವಾಗ ನಂಗೆ ನಮ್ಗೆ ಒಂದೊಬ್ರು ಮಾಡಿದ ಕಮೆಂಟ್ ನೆನಪಾಗುದು. ಈಗಲ್ಲ, ಈಗದು ವಿಷಯ ಅಲ್ಲ ಇದು, ಇದು ತುಂಬಾ ಟೈಮ್ ಆಯ್ತು, ಒಂದು ಎರಡು ವರ್ಷ ಒಂದು ವರ್ಷ ಆಯ್ತಾ ಅಂತ ಅದಕ್ಕಿಂತ ಮೊದಲಿನ ವಿಷಯ. ಒಬ್ರಿದ್ದಾರೆ, ಯಾರಂತ ಗೊತ್ತಿಲ್ಲ. ಇವತ್ತು ರೆಸಿಪಿ ಚಾನಲ್ಗೆ ಅವರು ಕಮೆಂಟ್ ಮಾಡಿದ್ರೆ ಅಜ್ಜಿ ಅಂತ ಹೇಳಿ, ನಾಳೆ ಬ್ಲಾಗ್ ಚಾನಲ್ಗೆ ಮುದುಕಿ. ಈ ಅದು ಸಹ ಬೇರೆ ಬೇರೆ ಅಕೌಂಟಿಂದ, ಒಂದು ಅಲ್ಲ ಒಂದು ಅವರದ್ದು ಉಂಟಲ್ಲ, ಒಂದು ಎಷ್ಟು ಆರೇಳು ಅಕೌಂಟು. ನಾವೆಂತ ಮಾಡ್ತಿದ್ದೆವು, ಅದು ಬೇಡ ಅಂತೇಳಿ ಡಿಲೀಟ್ ಮಾಡ್ತಿದ್ದೆ, ಅದು ಎಂತ ಕಮೆಂಟ್ ಎಂತ ಮಾಡ್ತಾರೆ ಅಂತೇಳಿ ಬೇಡ ಅಂತೇಳಿ. ಬೇರೆ ಬೇರೆ ಅಕೌಂಟು, ಅದು ಒಂದು ಅಕೌಂಟ್ ಅಂತ ಇದ್ರೆ ಒಂದು ಅಕೌಂಟಿಂದಲೇ ಮಾಡ್ತಿದ್ರೆ ಒಂದು ಅವೇ ಎಂತಪ್ಪ ಇರ್ಲಿ ಒಂದು ಬಿಡ್ ಬಿಟ್ಟು ಬಿಡ್ಬೋದು ಬಿಟ್ಟು ಬಿಡ್ ಬಿಟ್ಟು ಬಿಡ್ಬೋದಿತ್ತು. ಕಮೆಂಟ್ ಮಾಡಿದ್ದನ್ನೆಲ್ಲ ಸ್ಕ್ರೀನ್ ಶಾಟ್ ಅಲ್ಲಿ ಇಟ್ಕೊಂಡಿದ್ದೆ, ಅದು ಬೇಕಾಗ್ತದಲ್ಲ. ಲಾಸ್ಟಿಗೆ ಕಮೆಂಟ್ ಮಾಡಿದ್ರು. ಆಗ ನಾನು ನಾವೆಂತ ನಾನು ಹೇಳಿದೆ ಇಲ್ಲಿ ಮನೆಯಲ್ಲಿ ಹೀಗೆ ಹೀಗೆ ಮಾಡ್ತಿದ್ದಾರೆ, ಅದು ಯಾರಂತ ಗೊತ್ತಾಗ್ಬೇಕಲ್ಲ, ಅದು ಕಮೆಂಟ್ ಮಾಡಿದ್ದು ಯಾರು ಅಂತ ಗೊತ್ತಾಗ್ಬೇಕು. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಅಕೌಂಟ್, ಬೇರೆ ಬೇರೆ ಅಕೌಂಟ್ ಸೇಮ್ ಕಮೆಂಟ್. ಇವತ್ತು ಹುಡುಗನ ಹೆಸರು ಇದ್ರೆ ನಾಳೆ ಹುಡುಗಿ ಹೆಸರಲ್ಲಿ ಅಕೌಂಟ್ ಅದು.
ಲಾಸ್ಟ್ ಇದು ನನಗೆ ಅವರ ಹೆಸರು ನೆನಪುಂಟು, ಅದು ಎಂಥದ್ದು ಸ್ವಾಮಿ ಅಂತ ಬರ್ತದೆ. ಅವರು ಈಗ ವಿಡಿಯೋ ನೋಡ್ತಿದಾರ ಗೊತ್ತಿಲ್ಲ, ಗೊತ್ತಿದ್ರೆ ಅವ್ರಿಗೆ ಗೊತ್ತಿರ್ಬೋದು. ರಂಗಸ್ವಾಮಿಯ ಎಂಥದ್ದು ಆ ರೀತಿ ಸ್ವಾಮಿ ಅಂತ ಬರುವಂತ ಲಾಸ್ಟ್ ಇಂದ ಆ ದಿನ ಒಂದು ದಿನ ಒಂದು ದಿನ ಕಮೆಂಟ್ ಮಾಡಿದ್ರು, ಮುದುಕಿ ಅಂತ ಹೇಳಿ. ಅದು ನಾವೆಂತ ಡಿಸೈಡ್ ಮಾಡಿದೆ ಅಂತ ಹೇಳಿ ಸೈಬರ್ಗೆ ಹೇಳುವ ಅಂತೇಳಿ. ಅದು ಗೊತ್ತಾಗ್ತದಲ್ಲ ನಮಗೆ, ಎಂತ ಅಂತೇಳಿ ನಮ್ಗೆ ಗೊತ್ತಾಗ್ಬೇಕು, ಅದು ಯಾರು ಕಮೆಂಟ್ ಮಾಡಿದ್ದು, ಯಾವ ಊರಿನವರು, ಯಾರು ಅಂತೇಳಿ ಗೊತ್ತಾಗ್ಬೇಕು. ಕಂಪ್ಲೇಂಟ್ ಅದು ಕಂಪ್ಲೇಂಟ್ ಮಾಡುವ ಮೊದಲು ಅವರಿಗೆ ಹೇಳುವ ಅಂತೇಳಿ ಆಯ್ತು. ಹಾಗೆ ಅವರಿಗೆ ಹೇಳಿದೆ ನಾನು, ನಾ ಈ ಈ ಸಲ ನಿಮ್ಮ ಕಮೆಂಟನ್ನು ಡಿಲೀಟ್ ಮಾಡೋದಿಲ್ಲ, ನೀವು ಹೀಗೀಗ ಕಮೆಂಟ್ ಮಾಡಿದ್ರೆ ನಾವೊಂದು ಕಂಪ್ಲೇಂಟ್ ರೇಸ್ ಮಾಡ್ತೇವೆ. ಆ ಕಮೆಂಟ್ ನೋಡಿದವರಿಗೆ ನೆನಪಿರ್ಬೋದು, ಕಂಪ್ಲೇಂಟ್ ರೇಸ್ ಮಾಡ್ತೇವೆ, ಹಾಗೆ ನೀವು ಯಾರು ಎಂತ ಎಲ್ಲ ಗೊತ್ತಾಗ್ತದೆ ಅಂತ ಹೇಳಿದ್ದೇವೆ ಹೇಳಿದೆ ಕಮೆಂಟಲ್ಲಿ ನಾನು ಹೇಳಿದೆ. ಅದಕ್ಕೆ ಅವರದ್ದು ಒಂದು ರಿಪ್ಲೈ ಬಂತು, ಸಾರಿ ನಾನಿನ್ನು ಹಾಗೆ ಹೇಳುದಿಲ್ಲ, ಹಾಗೆ ಕಮೆಂಟ್ ಮಾಡುದಿಲ್ಲ. ಅದೇ ಅವರು ಲಾಸ್ಟ್ ಮಾಡಿದ್ದು. ಅವರು ಸಾರಿ ಕೇಳುವಾಗ ನಾವು ಕ್ಷಮಿಸ್ಬೇಕಲ್ಲ, ಕ್ಷಮಿಸದೇ ಇರುವುದೆಂತಕ್ಕೆ ಅಂತ ಹೇಳಿ ಅವರು ಸಾರಿ ಕೇಳುವಾಗ ನಾವು ಮತ್ತೆ ಅವರೇ ಕಮೆಂಟ್ ಸಾರಿ ಅಂತ ಹೇಳಿ ಸಾರಿ ನಾನು ಹಾಗೆ ಹೇಳುದಿಲ್ಲ ಅಂತ ಹೇಳಿ ಡಿಲೀಟ್ ಮಾಡಿದ್ರು. ನನಗೆ ಮುದುಕಿ ಅಜ್ಜಿ ಹೇಳಿದ್ರೆ ಎಂತ, ಅದು ಎಲ್ಲರೂ ಈಗ ನಾನು ನೀವು ಎಲ್ಲರೂ ಮುದುಕ ಮುದುಕಿ ಆಗುವವರೇ, ಅದರಲ್ಲಿ ಹೇಳುದ್ರಲ್ಲಿ ಎಂತ ಪ್ರಯೋಜನ ಇಲ್ಲ. ಆದ್ರೆ ಅವ್ರು ಬೇರೆ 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 ಕಮೆಂಟ್, ಬೇರೆ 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 ಅಕೌಂಟು, ಅದಕ್ಕೆ ಯಾರು ಗೊತ್ತಾಗ್ಬೇಕು, ಯಾರು ಅಂತ ಗೊತ್ತಾಗ್ಬೇಕು ಅಂತ ಹೇಳಿ ಅವರಲ್ಲಿ ಹೇಳಿದ್ದು. ಆದ್ರೆ ಮತ್ತೆ ಮತ್ತೆ ಅದು ವಿಷಯ ಮುಗೀತು. ಅವರೇ ಸಾರಿ ಕೇಳಿದ್ರು, ಅವರೇ ಕಮೆಂಟ್ ಡಿಲೀಟ್ ಮಾಡಿದ್ರು, ಹಾಗೆಲ್ಲ ವಿಷಯ ಆಗಿತ್ತು. ಅದು ಈಗಲ್ಲ, ಸ್ವಲ್ಪ ಟೈಮ್ ಇದೆ. ನಾನು ಆಗ ರೆಸಿಪಿ ಚಾನಲ್ ನಾನು ಸಹ ಇದ್ದೆ, ಆಗ ಅಡುಗೆ ಮಾಡ್ತಾ ಇದ್ದೆ ಅಮ್ಮನ ಜೊತೆ ಆ ಟೈಮಲ್ಲಿ. ಹಾಗೆ ನನಗೆ ಅದು ಹೇಳುವಾಗ ನೆನಪಾಯ್ತು. ಹಾಗೆ ಮತ್ತೆ ಅವ್ರೀಗ ನೋಡ್ತಿದಾರ ಎಂತ ವಿಡಿಯೋ ಗೊತ್ತಿಲ್ಲ. ಆದ್ರೆ ನಾನು ರಿಪ್ಲೈ ಮಾಡಿದ ಅಕೌಂಟ್ ಇದೆ ನಮ್ಮ ಬ್ಲಾಗ್ ಚಾನಲಲ್ಲೇ ಹೇಳಿದ್ದು ನಾನು ಅವರಿಗೆ. ಆ ಆ ಟೈಮಲ್ಲಿ ಅಲ್ಲಿ ಸಹ ಒಮ್ಮೆ ಮಾಡುದು, ಇಲ್ಲಿ ಸಹ ನೆಕ್ಸ್ಟ್ ಒಂದು ಎರಡು ದಿನ ಆದ್ಮೇಲೆ ಇಲ್ಲಿ ಅವರು ಪ್ರತಿ ಬೇರೆ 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 ಅಕೌಂಟಿಂದ ಮಾಡ್ತಿದ್ದದ್ದು, ಹೊಸ ಹೊಸ ಕ್ರಿಯೇಟ್ ಮಾಡುದು, ಇದು ಮಾಡುದು, ಕ್ರಿಯೇಟ್ ಮಾಡುದು, ಕಮೆಂಟ್ ಮಾಡುದು, ಹಾಗೆ ಹಾಗೆ ಮತ್ತೆ ಆ ವಿಷಯ ನಿಂತಿತ್ತು. ಮತ್ತೆ ಅವರದ್ದು ಬರಲಿಲ್ಲ, ನಾವು ಸಹ ಸುಮ್ಮನೆ ಇದ್ದೇವೆ ಮತ್ತೆಂತಕ್ಕೆ ಅಂತ ಹೇಳಿ. ಹಾಗೆಲ್ಲ ವಿಷಯ ಆಗಿತ್ತು. ಒಂದು ಗಿಡದಿಂದ ಇದೆಲ್ಲ ವಿಷಯ ಎಲ್ಲ ನೆನಪ ಬಂತು.
ಇದು ಕೆಂಪು ಮೆಣಸು ನೋಡಿ, ಅವಲಕ್ಕಿ ಸ್ವಲ್ಪ ಮಾಡ್ಲಿಕ್ಕೆ ಉಂಟು ಸಂಜೆ ಟೀಗೆ ಬರ್ತದೆ.
ಕೆಮ್ಮು ಬರ್ತದೆ ಅದ್ರ ಸ್ಮೆಲ್.
ಅದು ಮೆಣಸು ಉಂಟಲ್ಲ, ಈ ಕೆಂಡಲ್ಲಿ ಫ್ರೈ ಮಾಡಿದರೆ ಅವಲಕ್ಕಿ ಒಂದು ಟೇಸ್ಟ್. ಹಾಗೆ ಸ್ವಲ್ಪ ಫ್ರೈ ಮಾಡಿ ಹುಡಿ ಮಾಡುದು ಇದನ್ನು. ಇದು ಇದನ್ನು ಬುದಿಯನ್ನು ತೆಗಿಬೇಕು ಒಂಥರ.
ನಿಮ್ಗೆ ಯಾವ್ದಾದ್ರು ಇದೆಲ್ಲ ಉಪ್ಪುಂಚಿಲ ಬರ್ತದಲ್ಲ ಮಾಡ್ತಾರೆ, ಅದಕ್ಕೆ ಸಹ ಈ ರೀತಿ ಇದು ಮಾಡಬೇಕು.
ಪೂಜೆ ಮಾಡ್ಲಿಕ್ಕೆ ಒಳ್ಳೆ ಆಗ್ತದೆ. ಇಲ್ಲಿ ಫ್ರೈ ಮಾಡ್ಬೇಕು, ಕೆಂಡಲ್ಲೇ ಫ್ರೈ ಮಾಡಬೇಕು.
ಟೇಸ್ಟ್ ಇರ್ತದೆ ಅದು. ಕೆಂಡದ ಫ್ರೈದು ಪರಿಮಳವೇ ಒಂದು ಬೇರೆ ಚಂದ ಇರ್ತದೆ. ತೆಂಗಿನ ತುರಿ ಸ್ವಲ್ಪ,
ಜಾಸ್ತಿ ಬೇಡ, ಸ್ವಲ್ಪ ಅವಲಕ್ಕಿ ಮಾಡ್ಲಿಕ್ಕೆ, ಜಾಸ್ತಿ ಅಲ್ಲ.
ಮಸಾಲ ಮಿಕ್ಸ್,
ಮಳೆ ಸಹ ಬರ್ತಾ ಉಂಟು, ಇಲ್ಲಿ ಮಸಾಲ ಸಹ ಮಿಕ್ಸ್ ಆಗ್ತಾ ಉಂಟು.
ಹ್ಮ್
ಇದಕ್ಕೆ ಬೇಕಿದ್ರೆ ಬೆಲ್ಲ ಹಾಕೋದು, ಬೆಲ್ಲ ಹಾಕುದಿಲ್ಲ. ಅದು ಇದು ಎಂತದು
ಸಕ್ಕರೆ ಅಥವಾ ಬೆಲ್ಲ ಹಾಕ್ಬೋದು.
ಇದು ಬಾಳೆಹಣ್ಣು ಉಂಟು, ಅದು ಜಾಸ್ತಿ ಸ್ವೀಟ್ ಉಂಟು, ಅದು ಜಾಸ್ತಿ ಸ್ವೀಟ್ ಆಗ್ತದೆ ಎರಡು ಸಹ ಹಾಕಿದ್ರೆ.
ಹಾಗೆ
ಸಿಂಪಲ್ ಆಗಿ ಜಾಸ್ತಿ ಇದು ಎಂತ ಹಾಕ್ಲಿಲ್ಲ.
ಈ ಅವಲಕ್ಕಿಯನ್ನು ಎಲ್ಲರ ಮನೆಗೆ ಕಲ್ ಎಲ್ಲರ ಮನೆಗೆ ಕಲಿಸುವ.
ಹ್ಮ್
ಹ್ಮ್ ಈ ವಿಡಿಯೋ ಮುಗಿಯುವಾಗ ಈ ಅವಲಕ್ಕಿ ನಿಮ್ಮ ಮನೆಗೆ ಬಂದು ತಲುಪಿರ್ತದೆ. ನೋಡಿ ಬಾಳೆಗೊನೆ, ಇದು ಮೊದಲಿದು, ಇದು ನೆಕ್ಸ್ಟ್ ಇದು ಬಾಳೆಗೊನೆ.
ಅದನ್ನ ಹೊರಗೆ ಇಟ್ರೆ ಎಲ್ಲ ರಾತ್ರಿ ಬಂದು ಎಂತ ತಿಂತವೆ, ಅದಕ್ಕೆ ಹೊರಗೆ ತಂದದ್ದು.
ಇವತ್ತಿನ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.